ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿ ಹಿನ್ನೆಲೆಯಲ್ಲಿ ಜನವರಿ ಮೂವತ್ತರಂದು ಸರ್ಕಾರ ಘೋಷಿಸಿರುವ ಹುತಾತ್ಮರ ದಿನವನ್ನ ವಾಸವಿ ಕ್ಲಬ್ ಹೊಳೆನರಸೀಪುರ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣ ಹಾಗೂ ನದಿಯ ಸೋಪಾನ ಕಟ್ಟೆಯನ್ನ ಸ್ವಚ್ಛಗೊಳಿಸಿ ಶ್ರಮದಾನ ನಡೆಸಲಾಯಿತು. ಗಾಂಧೀಜಿಯವರ ಸತ್ಯ, ಅಹಿಂಸೆಯ ತತ್ವಗಳನ್ನು ಸ್ಮರಿಸಿ ಪ್ರಧಾನಿ ನರೇಂದ್ರ ಮೋದಿಯವರ ಸ್ವಚ್ಛ ಭಾರತ ಅಭಿಯಾನಕ್ಕೆ ಕೈಜೋಡಿಸಲಾಯಿತು.
ಮಹಾತ್ಮ ಗಾಂಧೀಜಿ ಅವರ ಹುತಾತ್ಮರಾದ ಪ್ರಯುಕ್ತ ಸರ್ಕಾರ ಏನು ಒಂದು ಹುತಾತ್ಮರ ದಿನಾಚರಣೆ ಅಂತ ಪ್ರತಿ ಜನವರಿ ಮೂವತ್ತಕ್ಕೆ ನಿಗದಿ ಮಾಡಿದೆ. ಅಂತಹ ಹುತಾತ್ಮರ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಮಹಾತ್ಮ ಗಾಂಧೀಜಿಯವರ ಆಶೋತ್ತರಗಳ ಪ್ರಕಾರ ಅಲ್ಲದೆ ನಮಗೆಲ್ಲ ಈಗ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಒಂದು ಪ್ರಮುಖ ಅಂಶ ಸ್ವಚ್ಛ ಭಾರತ ಆಂದೋಲನ, ಇಂತಹ ಒಂದು ಪ್ರಾಜೆಕ್ಟ್ನ ಇಟ್ಕೊಂಡು ನಾವು ಇವತ್ತು ವಾಸವಿ ಕ್ಲಬ್ ಹೊಳೆನರಸೀಪುರ ವತಿಯಿಂದ ಇಲ್ಲಿ ಸೇರಿದ್ದೀವಿ. ಈ ಹೊಳೆ ಹತ್ರ ಇರುವಂತಹ ಒಂದು ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಲಿ ಮತ್ತೆ ಒಂದು ಸೋಪನ್ ಕಟ್ಟೆ ಆಗಲಿ ಬಹಳ ಗಲೀಜಿನಿಂದ ಕೂಡಿತ್ತು. ಇಂತಹ ಸೋಪನ್ ಕಟ್ಟೆಯನ್ನ ಇವತ್ತೆಲ್ಲ ನಾವು ನಮ್ಮ ಕ್ಲಬ್ಬಿನ ಸದಸ್ಯರ ಸಹಯೋಗದೊಂದಿಗೆ ಸ್ವಚ್ಛಗೊಳಿಸಿದ್ದೇವೆ. ಅಲ್ಲದೆ ಇವತ್ತು ಇನ್ನೊಂದು ಪ್ರಮುಖವಾಗಿ ಒಂದೇ ಭಾರತ್ ಒಂದೇ ಮಾತರಂ ನೂರ ಐವತ್ತು ವರ್ಷಗಳ ತುಂಬಿದ ಪ್ರಯುಕ್ತ ಅಂತಹ ಒಂದೇ ಮಾತರಂ ಗೀತ ಗಾಯನ ಒಂದು ಕಾರ್ಯಕ್ರಮವನ್ನು ಸಹ ನಾವು ನಮ್ಮ ವಾಸವಿ ಕ್ಲಬ್ ಹೊಳೆನರಸೀಪುರ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇಂತಹ ಕಾರ್ಯಕ್ರಮಗಳು ಎಲ್ಲ ಕಡೆ ಆಗಬೇಕು. ಈ ಸ್ವಚ್ಛ ಭಾರತ ಆಂದೋಲನದ ಮುಖಾಂತರ ಸ್ವಚ್ಛತೆ ಅರಿವು ಪ್ರತಿಯೊಬ್ಬರಿಗೂ ಮೂಡಬೇಕು. ಅಲ್ಲದೆ ಒಂದೇ ಮಾತರಮ್ಮು ಇಡೀ ಭಾರತ ದೇಶಾದ್ಯಂತ ಮೊಳಗಬೇಕು ಈ ವರ್ಷ ಅನ್ನೋದೇ ನಮ್ಮ ಒಂದು ಅಭಿಮತ.
ವಾಸವಿ ಕ್ಲಬ್ ಹೊಳೆನರಸೀಪುರ ಕಿ
ಜೈ
ಒಂದೇ ಒಂದೇ ಒಂದೇ.
ಮಾತರಂ ಮಾತರಂ ಮಾತರಂ.
ಮಾತರಂ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ
ಜೈ ಜೈ ಜೈ. ಸ್ವಚ್ಛ ಭಾರತಕ್ಕೆ.
ಜೈ. ಒಂದೇ ಮಾತರಂ ಈಗಲೇ ಹೇಳ್ಬಿಡೋಣ ಅಥವಾ ಆಮೇಲೆ ಹೇಳೋಣ?
ವಾಸು ವಾಸು ಮೊಬೈಲ್ ಆಮೇಲೆ ನೋಡುವಂತ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ.
ಜೈ ವಾಸವಿ. ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಶುಭೋದಯ.
ಹಾಂ.
ನಾನು ವಾಸವಿ ಕ್ಲಬ್ ಅಲ್ಲಿ ನಾನು ನಾನು ಕಾವ್ಯ ದಿನೇಶ್, ಹೊಳೆನರಸೀಪುರದ ವಾಸವಿ ಕ್ಲಬ್ ಅಲ್ಲಿ ನಿರ್ದೇಶಕಿಯಾಗಿ ಕಾರ್ಯ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸತ್ಯ ಅಹಿಂಸೆ ಮೂಲಕವೇ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿ ಜನವರಿ ಮೂವತ್ತು. ಈ ಪುಣ್ಯ ಸಂದರ್ಭದಲ್ಲಿ ಅವರ ದಿನವನ್ನ ನಾವು ಹುತಾತ್ಮರ ದಿನ ಹಾಗೂ ಸರ್ವೋದಯ ದಿನ ಅಂತ ಆಚರಿಸ್ತೇವೆ. ಸತ್ಯ ಅಹಿಂಸೆಯ ಮೂಲಕವೇ ಹೋರಾಡಿದಂತಹ ಮಹಾತ್ಮ ಗಾಂಧಿಯವರನ್ನ ನೆನೆಯುತ್ತಾ ಹಾಗೂ ದೇಶಕ್ಕಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿ ಹುತಾತ್ಮರಾದಂತಹ ಮಹಾನುಭಾವರನ್ನ ಸ್ಮರಿಸುವಂತಹ ಒಂದು ಸುದಿನ ಅಂತಾನೆ ಹೇಳ್ಬೋದು. ನಾವ್ ಇದುವರೆಗೂ ಯುದ್ಧ, ರಕ್ತಪಾತ, ಹಿಂಸೆಯ ಮೂಲಕವೇ ಹೋರಾಡಿ ನಾವೇನನ್ನಾದ್ರೂ ಗೆಲ್ಬೋದು ಅಂತ ತಿಳ್ಕೊಂಡಿದ್ವಿ. ಆದ್ರೆ ಅಹಿಂಸೆಯ ಮೂಲಕ, ಅಹಿಂಸೆ ಅನ್ನೋ ಅಸ್ತ್ರದ ಶಕ್ತಿಯನ್ನ ಜಗತ್ತಿಗೆ ಸಾರಿದಂತಹ ಮಹಾತ್ಮ ಮಹಾತ್ಮರು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು. ಅಹಿಂಸೆಯಿಂದಲೂ ನಾವು ಹೋರಾಡಿ ಗೆಲ್ಬೋದು ಅನ್ನೋದನ್ನ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ ಮಹಾತ್ಮ ಗಾಂಧೀಜಿಯವರು. ಈ ದಿನದ ಇನ್ನೊಂದು ವಿಶೇಷ ಏನಂತಂದ್ರೆ, ಅನೇಕ ಕಡೆ ಸ್ವಚ್ಛತಾ ಕಾರ್ಯಗಳನ್ನ ಹಮ್ಮಿಕೊಂಡು ಸ್ವಚ್ಛತೆಯನ್ನ ಮಾಡೋದು ನಮ್ಮ ಸಂಪ್ರದಾಯ. ಹಾಗೆ ಮಾಂಸ ಹಾಗೂ ಮದ್ಯ ಮಾರಾಟವನ್ನ ಈ ದಿನ ನಿಷೇಧಿಸಿರ್ತಾರೆ. ಅದೊಂದು ಬಹಳ ಒಳ್ಳೆಯ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಕಿ.
ಜೈ. ಜೈ.
ಕಾರ್ಯಕ್ರಮದಲ್ಲಿ ಕ್ಲಬ್ ಸದಸ್ಯರು ಭಾಗವಹಿಸಿ ದೇಶಪ್ರೇಮದ ಘೋಷಣೆಯನ್ನ ಕೂಗಿದರು.